ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಇವತ್ತು ಸಂಕ್ರಾಂತಿಯ ಸ್ಪೆಷಲ್ ಅಂತ ಹೇಳಿದ್ರೆ ದೇವರಿಗೆ ಅಲಂಕಾರ. ಅಪ್ಪ ಬೆಳಿಗ್ಗೆ ಎದ್ದು ದೇವರಿಗೆ ಅಲಂಕಾರ ಎಲ್ಲ ಮಾಡಿ ಇಟ್ಟಿದ್ದಾರೆ ನೋಡಿ. ಪೂಜೆನೂ ಆಯಿತು. ಇನ್ನು ಸ್ವೀಟ್ಸ್ ಐಟಮ್ ಮಾಡಲಿಕ್ಕೆ ಒಂದು ಬಾಕಿ ಇದೆ. ಸಂಕ್ರಾಂತಿಯಲ್ಲಿ ಸ್ಪೆಷಲ್ ಅಂತ ಹೇಳೋದಾದರೆ ನಮ್ಮ ಕಡೆ ನೋಡಿ ಈ ಸಂಕ್ರಾಂತಿ ಕಾಳು ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಸೊ ಇದು ತುಂಬಾ ಸ್ಪೆಷಲ್ಲು. ದೇವಸ್ಥಾನದಲ್ಲಿ ಎಲ್ಲ ಇಡ್ತೀವಿ ನಾವು ದೇವರಿಗೆ ಅಂತೇಳಿ, ನೈವೇದ್ಯ ಅಂತೇಳಿ. ಸೊ ಇವಾಗ ಬೆಳಗ್ಗೆದ್ದು ನಾವು ಸಂಕ್ರಾಂತಿ ಕಾಳನ್ನು ಇಟ್ಟಿದ್ದೀವಿ, ಪೂಜೆನೂ ಆಗಿದೆ. ಅಮ್ಮನೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಲಂಕಾರದಲ್ಲಿ. ದೇವರಿಗೆ ನೈವೇದ್ಯವನ್ನು ಇಟ್ಟಿದ್ದೀವಿ. ಕೇಸರಿ ಬಾತು, ಎರಡು ಹಪ್ಪಳ, ಮತ್ತು ನುಗ್ಗೆಕಾಯಿ ಗಸಿ ಮಾಡಿದ್ವಿ, ಮತ್ತು ಸಾಂಬಾರು. ಮರದಲ್ಲಿ ಒಂದು ಗೇರು ಹಣ್ಣು ಇತ್ತಾಯ್ತಾ, ಸೊ ಇವಾಗ ಇದನ್ನು ಕಟ್ ಮಾಡಿ ತಿನ್ನುವ. ಈ ಗಂಟಲು ಕೆರೆತ ಎಲ್ಲ ಬರುತ್ತಲ್ಲ, ಅದಕ್ಕೆ ತುಂಬ ಒಳ್ಳೆಯದು. ಈ ಗೇರು ಹಣ್ಣಿನ ಜೊತೆಗೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕಿ ತಿನ್ನಬೇಕು. ನೋಡಿ, ಕಟ್ ಮಾಡಿ ಆಯಿತು ಗೇರು ಹಣ್ಣು. ಇವಾಗ ಸ್ವಲ್ಪ ಉಪ್ಪು ತಗೊಳ್ಬೇಕು. ನೋಡಿ, ಈ ಗೇರು ಹಣ್ಣಿನ ಮೇಲೆ ಈ ಥರ ಸ್ಪ್ರೆಡ್ ಮಾಡಬೇಕು, ಆಮೇಲೆ ಮಿಕ್ಸ್ ಮಾಡಬೇಕು. ಈ ಕೆಮ್ಮು ಎಲ್ಲ ಬರುತ್ತಲ್ಲ ಕೆಲವರಿಗೆ, ಕೋಲ್ಡಿಂದೆಲ್ಲ ಕೆಮ್ಮೆಲ್ಲ ಬರುತ್ತೆ. ಸೊ ಗಂಟಲೆಲ್ಲ ಕೆರೆತ ಬರುತ್ತೆ. ಸೊ ಅವರಿಗೆ ಇದು ಒಳ್ಳೆಯದು, ರಿಸಲ್ಟ್ ಬರುತ್ತೆ. ಇದನ್ನು ತಿಂದು ನೋಡಿ, ಈ ಥರ ಮಾಡಿ ತಿನ್ನಿ ಆಯಿತಾ. ಇವತ್ತು ಹೇರ್ ಪ್ಯಾಕ್ ಮಾಡ್ತಾಯಿದ್ದೀನಿ ಅಮ್ಮನಿಗೆ. ನೋಡಿ, ನಿಶಾ ತಗೊಂಡಿದ್ದೀನಿ ನಾನು. ನೋಡಿ, ನಿಶಾ ತಗೊಂಡಿದ್ದೀನಿ. ಇದನ್ನು ಯೂಸ್ ಮಾಡಿಕೊಂಡು ನಾನು ಅಮ್ಮನಿಗೆ ಇವತ್ತು ಕಲರಿಂಗ್ ಮಾಡ್ತಾಯಿದ್ದೀನಿ. ಕಲರ್ ಬ್ಲ್ಯಾಕ್ ಕಲರ್, ಅವರಿಗೆ ಬಿಳಿ ಕೂದಲು ಜಾಸ್ತಿ ಇರೋದ್ರಿಂದ ಬ್ಲ್ಯಾಕ್ ಕಲರ್ ಬೇಕಂತ ಹೇಳಿದ್ದಾರೆ. ಇದರ ಆಲ್ಮೋಸ್ಟ್ ಅರ್ಧ ಯೂಸ್ ಮಾಡಿದ್ದಾರೆ, ಸ್ವಲ್ಪ ಇದೆ. ನೆಕ್ಸ್ಟ್ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಇದಕ್ಕೋಸ್ಕರ ಅಂತಲೇ ಸಪ್ರೇಟಾಗಿ ತೊಗೊಂಡಿದ್ದು. ಮತ್ತು ನೋಡಿ, ಗಾಜಿದ ಬೌಲ್ ತೊಗೊಂಡಿದ್ದೀನಿ. ನೀವು ಸಪ್ರೇಟಾಗಿ ಇಟ್ಕೊಳ್ಳಿ ಹೇರ್ ಪ್ಯಾಕಿಗೆ ಅಂತಲೇ. ನೆಕ್ಸ್ಟ್ ಸ್ವಲ್ಪ ಮೊಸರನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಹಾಕಿದರೆ ಸಾಕು. ನೆಕ್ಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ರೆಡಿ ಆಯಿತು. ಇದನ್ನು ಹಾಗೆ ಇಡ್ತೀನಿ ನಾನು ಒಂದು ಟೆನ್ ಮಿನಿಟ್ಸ್. ಇವಾಗ ಕಲರ್ ನೋಡಿ, ಇವಾಗ ಈ ಥರ ಇದೆ. ನೆಕ್ಸ್ಟ್ ಒಂದು ಟೆನ್ ಮಿನಿಟ್ಸ್ ಬಿಟ್ಟ ಮೇಲೆ ನೋಡಿ ಇದರ ಕಲರ್ ಯಾವ ರೀತಿ ಇದೆ ಅಂತೇಳಿ. ನೋಡಿ, ಟೆನ್ ಮಿನಿಟ್ಸ್ ಆದಮೇಲೆ ಕಲರ್ ನೋಡಿ ಯಾವ ಥರ ಬಂದಿದೆ ಅಂತೇಳಿ.
ನೋಡಿ ಇವರದ್ದು ನೋಡಿ ಇಲ್ಲಿ ತಲೆ ಕೂದಲು ಇಲ್ಲಿ ನೋಡಿ ವೈಟ್ ಇದೆ, ಬ್ಯಾಕ್ ಸೈಡ್ ಫುಲ್ ವೈಟ್ ಇದೆ ಅವ್ರದ್ದು. ನೋಡಿ ಮುಂದ್ಗಡೆ ನೋಡಿ ನೋಡಿ ಸೈಡಲ್ಲೆಲ್ಲ ವೈಟ್ ಹೇರ್ ಇದೆ ಜಾಸ್ತಿ. ಇವಾಗ ಪಾರ್ಟ್ಸ್ ಮಾಡ್ಕೊಳ್ತೀನಿ ನಾನು, ಡಿವೈಡ್ ಮಾಡ್ಕೊಳ್ಳುವ. ನೋಡಿ ವೈಟ್ ಹೇರ್. ಇವಾಗ ನಾನು ಕೈಯಲ್ಲೇ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, ಯಾವುದು ಬ್ರಷನ್ನೇನು ಯೂಸ್ ಮಾಡಲ್ಲ. ಅಂದರೆ ಹೇರ್ ಸ್ವಲ್ಪ ಇರೋದ್ರಿಂದ ಬ್ರಷಲ್ಲಿ ನಾನು ಜಾಸ್ತಿ ಯೂಸ್ ಮಾಡಲ್ಲ. ನೋಡಿ ಹಾಕ್ತಾಯಿದ್ದೇನೆ ಈಗ. ನೋಡಿ ಫುಲ್ ಹೇರಿಗೆ ನಾನು ಅಪ್ಲೈ ಮಾಡಿದ್ದೀನಿ. ನೋಡಿ ನೀವು ಬ್ರಷ್ ಬೇಕಾದ್ರೆ ಯೂಸ್ ಮಾಡ್ಬೋದು. ಇವರ ಹೇರ್ ಶಾರ್ಟ್ ಇರೋದ್ರಿಂದ ನಾನು ಮತ್ತು ಸ್ವಲ್ಪ ಬೇಗನೆ ಆಗುತ್ತಲ್ವ, ಸೊ ಹಾಗಾಗಿ ನಾನು ಕೈಯಲ್ಲೇ ಅಪ್ಲೈ ಮಾಡಿದ್ದೀನಿ. ನೋಡಿ ಒಂದು ಅರ್ಧ ಗಂಟೆ ಹಾಗೇ ಇರಲಿ ತಲೆಯಲ್ಲಿ, ಆಮೇಲೆ ವಾಶ್ ಆದಮೇಲೆ ಬಂದು ತೋರಿಸ್ತೀನಿ ನಿಮಗೆ ಯಾವ ಥರ ಕಲರ್ ಬಂದಿದೆ ಅಂತ ಹೇಳಿ. ನೋಡಿ ಹೇರೆಲ್ಲ ವಾಶ್ ಎಲ್ಲ ಮಾಡಿ ಬಂದರು ಅಮ್ಮ. ನೋಡಿ ಬ್ಲ್ಯಾಕಾಗಿ ಕಾಣ್ತಾ ಇದೆ ನೋಡಿ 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 ನೀವು ಕೂಡ ಈ ತ ಇದೇ ಥರ ನಾನು ಹೇಳಿದ ಪ್ರಾಡಕ್ಟನ್ನೇ ಯೂಸ್ ಮಾಡಿ. ಮೊಸರನ್ನು ಹಾಕಿ ಮಾಡಿದರೆ ಒಳ್ಳೆ ರಿಸಲ್ಟ್ ಬರುತ್ತೆ ನೋಡಿ. ವೆಯ್ಟ್ ಲಾಸ್ ಮಾಡುವವರಿಗೆ ಸ್ಪೆಷಲ್ಲಾಗಿ ಓಟ್ಸನ್ನು ತೊಗೊಂಡಿದ್ದೀನಿ ನೋಡಿ. ಓಟ್ಸು ಸ್ವಲ್ಪನೇ ತೊಗೊಂಡಿದ್ದೀನಿ. ಆಮೇಲೆ ಡ್ರೈ ಫ್ರೂಟ್ಸು ನಾನು ಜಾಸ್ತಿ ಏನು ತೊಗೊಳ್ಳಿಲ್ಲ, ಬಾದಾಮಿ ಮತ್ತು ಗೋಡಂಬಿ ಮತ್ತು ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ, ಮತ್ತು ಮಿಲ್ಕ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಶುಗರನ್ನು ನಾನು ಹಾಕ್ತಾಯಿಲ್ಲ, ಬದಲಿಗೆ ನಾನು ಬೆಲ್ಲವನ್ನು ತೊಗೊಂಡಿದ್ದೀನಿ, ತೆಳು ಇದು ಬೆಲ್ಲ ನೋಡಿ. ನೆಕ್ಸ್ಟ್ ಇದರಲ್ಲಿ ಕಾಮಕಸ್ತೂರಿ ಬೀಜ ಮತ್ತು ಚಿಯಾ ಸೀಡ್ಸ್ ಎರಡನ್ನು ನೆನೆಸಿ ಇಟ್ಟಿದ್ದೀನಿ ನೋಡಿ. ಇವಾಗ ಸ್ಟಾರ್ಟ್ ಮಾಡುವ. ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಈ ಓಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ.
ವೆಯ್ಟ್ ಲಾಸ್ ಮಾಡೋರಿಗೆ ಓಟ್ಸ್ ತುಂಬಾ ಒಳ್ಳೆಯದಂತ ಹೇಳ್ಬೋದು. ನೋಡಿ, ಓಟ್ಸ್ ಇವಾಗ ಬೆಂದಿದೆ, ಗ್ಯಾಸ್ ಆಫ್ ಮಾಡಿದ್ದೀನಿ. ಇದು ತಣ್ಣಗಾದ ಮೇಲೆ ಡ್ರೈ ಫ್ರೂಟ್ಸು, ಕೆಲವು ಇಂಗ್ರೀಡಿಯೆಂಟ್ಸ್ನ ನಿಮಗೆ ತೋರಿಸಿದ್ದೀನಲ್ಲ, ಅದನ್ನೆಲ್ಲ ಹಾಕ್ತೀನಿ. ನಾನು ಬಾಳೆಹಣ್ಣನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಯಾವ ಫ್ರೂಟ್ಸ್ ಇಷ್ಟನೋ ಅವುಗಳನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಇವಾಗ ನೋಡಿ, ಇದು ತಣ್ಣಗಾಗಿದೆ. ಸೊ ಇವಾಗ ನಾನು ಇದಕ್ಕೆ ಈ ಚಿಯಾ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ನೀರು ಥರ ಇದೆ, ನೀವು ಸ್ವಲ್ಪ ಗಟ್ಟಿಯಾಗಿ ನೀರನ್ನು ಕಮ್ಮಿ ಮಾಡಿಕೊಂಡು ಹಾಕ್ಕೊಳ್ಬೋದು. ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಬೆಲ್ಲವನ್ನು ಹಾಕ್ಕೊಳ್ತೀನಿ, ಸ್ವಲ್ಪನೇ ಹಾಕ್ಕೊಳ್ತೀನಿ ನಾನು. ಹಾಗೆ ಬಾಳೆಹಣ್ಣನ್ನು ಕೂಡ ಹಾಕ್ಕೊಳ್ತೀನಿ. Next dry fruits ನೋಡಿ, ರೆಡಿ ಆಯಿತು.